ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ನಾವು ಇವಾಗ huliyar bus ನಿಲ್ದಾಣ ಇದ್ದೀವಿ. ಹುಳಿಯಾರು private bus ನಿಲ್ದಾಣ ಇದು. ನೋಡಿ, ಇಲ್ಲಿ ಮುಂದೆ ಹೋಗ್ತಾ ಇರೋದು ಬಂದು ಮೈಸೂರು ನಂಜನಗೂಡು ಗಾಡಿ. ನೋಡಿ, ಹಿರಿಯೂರು ಮೈಸೂರು ನಂಜನಗೂಡು ಗಾಡಿ ಹೋಗ್ತಾ ಇರೋದು. Hiriyur, Huliyar, Chiknayakanahalli, K B cross, Mysuru, Nanjangud ಗಾಡಿ. ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ, ಎಷ್ಟೊಂದು ಗಾಡಿ. ನಂಜನಗೂಡು ಡಿಪೋ ಒಂದು ಆಪರೇಟ್ ಆಗ್ತಾ ಫ್ರೆಂಡ್ಸ್ ಗಾಡಿ ಅದು. ಅದಾಗಿಂದ ಇಲ್ಲೊಂದು ಖಾಸಗಿ ಬಸ್ ಇದೆ ಮುಂದೆ. ಇದು ಶ್ರೀ ಚನ್ನಬಸವೇಶ್ವರ ಎಕ್ಸ್ಪ್ರೆಸ್ ಅಂತೇಳಿ ಗಾಡಿ. ಕಡೂರು ನೋಡಿ, ಕಡೂರು ಹಿರಿಯೂರು, ಸಾರಿ ಹುಳಿಯಾರು ಕಡೂರು ಗಾಡಿ ಇದು. ಚೆನ್ನಕೇಶ್ವರ ಎಕ್ಸ್ಪ್ರೆಸ್ ಗಾಡಿ ಇದು. ನಾನ್ ಸ್ಟಾಪ್ ಗಾಡಿ ನೋಡಿ. ವಯಾ ಪಂಚನಹಳ್ಳಿ ಸಿಂಗಟಗೆರೆ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಹುಳಿಯಾರು ಕಡೂರು ನಾನ್ ಸ್ಟಾಪ್. ಅದೇ ಮುಂದೆ ಒಂದಿಷ್ಟು ಗಾಡಿಗಳು ಕಾಣ್ತಾ ಇದಾವೆ. ನಮ್ಮ K S R T C ಗಾಡಿ ಒಂದಿಷ್ಟು ಇದ್ದಾವೆ. ಇಲ್ಲಿ ಸಪ್ರೇಟಾಗಿ K S R T C bus stand ಅಂತ ಏನಿಲ್ಲ, ಎಲ್ಲ ಇಲ್ಲೇ ಗಾಡಿನ ಇದು ಸ್ಟಾಪ್ ಆಗೋದು ನೋಡಿ. ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ತಿಪಟೂರು ಹುಳಿಯಾರು ತಿಪಟೂರು ಗ್ರಾಮಾಂತರ ಸಾರಿಗೆ ಇದು. ತಿಪಟೂರು ಡಿಪೋ ಒಂದು ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. ತಿಪಟೂರು ಹುಳಿಯಾರು ತಿಪಟೂರು, ತಿಪಟೂರು ಡಿಪೋ, ತುಮಕೂರು ವಿಭಾಗ ತಿಪಟೂರು ಡಿಪೋ ನೋಡಿ. ಪಕ್ಕದಲ್ಲಿ ಇನ್ನೊಂದು ಇನ್ನೊಂದು ಗಾಡಿ ಇದೆ, ಅದನ್ನು ತಿಪಟೂರು ಡಿಪೋನೇ ಅಲ್ಲಿರೋದು ನೋಡಿ. ಇಲ್ಲಿ ಕಾಣಿಸೋದು ಹುಳಿಯಾರು ಮತ್ತಿಘಟ್ಟ ತಿಪಟೂರು ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು. ತುಮಕೂರು ವಿಭಾಗ ತಿಪಟೂರು ಡಿಪೋ ನೋಡಿ ಗಾಡಿ, ಬಿ ಎಸ್ ತ್ರೀ ಗಾಡಿ ಇದು. ಹುಳಿಯಾರು ಮತ್ತಿಘಟ್ಟ ಹಾಲ್ಕೆರೆಕೆ ತಿಪಟೂರು ಮುಂದೆ ಕಾಣಿಸ್ತಾ ಇರೋದು. ನೆಕ್ಸ್ಟ್ ಇದಾಗಿ ಹಿಂದೆ ಮತ್ತೆ ಬೇರೆ ಗಾಡಿಗಳು ಇದಾವೆ. ಇಲ್ಲಿ ಪಾಯಿಂಟ್ ಅಂತ ಏನಿಲ್ಲ ಫ್ರೆಂಡ್ಸ್, ಅದಂಗೆ ರೋಡಲ್ಲಿ ನಿಲ್ಸ್ಕೊಂಡು ಹೋಗೋದು ಗಾಡಿಗಳು. ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಸಿರಾ ಹುಳಿಯಾರು ಸಿರಾ ವಯಾ ಬುಕ್ಕಪಟ್ಟಣ ಐವಳಸ ಕಟ್ಟೆ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಸಿರಾ ಹುಳಿಯಾರು ಸಿರಾ, ತುಮಕೂರು ವಿಭಾಗ ಸಿರಾ ಡಿಪೋ ನೋಡಿ ಇದು. ತುಂಬ ಕಮ್ಮಿ ಬಸ್ಗಳು ಫ್ರೆಂಡ್ಸ್ ಇಲ್ಲಿ ಅಂತ ಹೇಳ್ಕೊಳ್ಳೋಂಗೆ ಬಸ್ ಸ್ಟ್ಯಾಂಡು ಇಲ್ಲ. ಹಿಂದೆ ಇರೋದು ನೋಡಿ ಹೊಸದುರ್ಗ ಬೆಂಗಳೂರು ಗಾಡಿ, ತಿಪಟೂರು ಡಿಪೋ ಒಂದು ಆಪರೇಟ್ ಆತ ಫ್ರೆಂಡ್ಸ್ ಗಾಡಿ ಅದು. ಹಿಂದೆ ಇರೋದು Hosadurga Chiknayakanahalli, Hosadurga Huliyar Chiknayakanahalli K B cross Gubbi Tiptur Tumakuru Bengaluru ಗಾಡಿ ನೋಡಿ ಇಲ್ಲಿರೋ ಗಾಡಿ. ತುಮಕೂರು ವಿಭಾಗ ತಿಪಟೂರು ಡಿಪೋ ಹೊಸದುರ್ಗ ಬೆಂಗಳೂರು ಇಲ್ಲಿ ಕಾಣಿಸ್ತದೆ ನೋಡಿ. ಮೈಸೂರು ಒಂದು ರೂಟ್ ಹೋದರೆ ಇವಾಗ ಬೆಂಗಳೂರು, ಆಮೇಲೆ ಉಳಿದು ಎರಡು ಒಂದು ಎರಡು ಗಾಡಿ ತಿಪಟೂರು, ಇನ್ನೊಂದು ಗಾಡಿ ಸಿರಾ. ಇಲ್ಲಿ ಈ ಜಸ್ಟ್ ನಾವು ಇವು ಮಾಡ್ತಾರಲ್ಲ ಆಗ ಅಲ್ಲಿ ಬಂದಿರೋ ಗಾಡಿಗಳು. ಆಮೇಲೆ ಪ್ರೈವೇಟ್ ಗಾಡಿ ಬಂದ್ಬಿಟ್ಟು ಹುಳಿಯಾರು ಕಡೂರು ಗಾಡಿ ಒಂದು ಹೋಯ್ತು. ಆಮೇಲೆ ಇನ್ನೊಂದಿದೆ ಓಂ ಸಾಯಿರಾಮ್ ಎಕ್ಸ್ಪ್ರೆಸ್ ಗಾಡಿ, ಅದು ಪ್ರೈವೇಟ್ ಗಾಡಿ ಇದು. ನೋಡೋಣ ಇದೆಲ್ಲಿ ಹೋಗುತ್ತಂತೇಳಿ ಮುಂದೆ.
ಈಗ ಈ ಸೈಡಲ್ಲಿ ಆಲ್ಮೋಸ್ಟ್ ಇದೇ ಥರನೇ ಬಸ್ ಸ್ಟ್ಯಾಂಡ್ಗಳು friends. Private bus stand, government bus stand ಅಂತ ಸಪ್ರೇಟ್ ಸಪ್ರೇಟ್ ಇರಲ್ಲ, ಎಲ್ಲ ಅದರಲ್ಲೇ ಸೇರಿಸಿ ನಡೆದ್ಬಿಡ್ತಾರೆ. ನೋಡಿ, ಹಿರಿಯೂರು ಹುಳಿಯಾರು ಇದು ಇಲ್ಲಿರೋ ಗಾಡಿ, ಹಿರಿಯೂರು ಹುಳಿಯಾರು. ಆಮೇಲೆ ಈ ಕಡೆ ಕಾಣಿಸ್ತಾ ಇರೋದು ಹುಳಿಯಾರು ಚಿತ್ರದುರ್ಗ ಗಾಡಿ ನೋಡಿ. ಇದು ಬಂದ್ಬಿಟ್ಟು ಶ್ರೀನಿವಾಸ ಟ್ರಾವೆಲ್ಸ್ ಅಂತ ಹೇಳಿ ಇಲ್ಲಿ ಪ್ರೈವೇಟ್ ಗಾಡಿ ಕಾಣಿಸ್ತಾ ಇರೋದು ಶ್ರೀನಿವಾಸ ಟ್ರಾವೆಲ್ಸ್, ಹುಳಿಯಾರು ಚಿತ್ರದುರ್ಗ ಅದು. ಇಲ್ಲಿರೋದು ಬೆಂಗಳೂರು ಗಾಡಿ ನೋಡಿ, ತುಮಕೂರು ಬೆಂಗಳೂರು ಹಿಂದೆ ಬೋರ್ಡ್ ಇರೋದು. ಚಿತ್ತೂರು ಡಿಪೋ ಒಂದು ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. ಬಟ್ ಪ್ರೆಸೆಂಟಾಗಿ ಹೋಗ್ತಿರೋದು ಹೊಸದುರ್ಗ ಬೆಂಗಳೂರು ಬಂದಿರೋದು. ಡೈರೆಕ್ಟ್ ಬೆಂಗಳೂರಿಂದ ಹುಳಿಯಾರು ಬಂದು ಹುಳಿಯಾರಿಂದ ಇವಾಗ ಮತ್ತೆ ವಾಪಸ್ ತಿಪಟೂರು ಹೋಗ್ತಾಯಿದೆ ಅಲ್ಲೊಂದು ಗಾಡಿ ನೋಡಿ. ಇದು ಸಿರಾ ತುಮಕೂರು ಬೆಂಗಳೂರು ಗಾಡಿ. ಮೇನ್ ರೋಡಲ್ಲೇ ನಿಂತ್ಕೊಂಡು ಎಲ್ಲೇ ಹಚ್ಕೊಂಡು ಇಲ್ಲೇ ಹೋಗ್ತಾರೆ ನೋಡಿ. ನೋಡಿ ಇಲ್ಲಿ ಹಿಂದೆ ಬೋರ್ಡ್ ಕಾಣಿಸ್ತಾ ಇದೆ, ಬೆಂಗಳೂರು ಹುಳಿಯಾರು ಅಂತ ಬೋರ್ಡು ನೋಡಿ. Bengaluru Tumakuru K B cross Chiknayakanahalli Huliyar. ನಿಮ್ಗೆ ಹಿಂದೆ ಬೋರ್ಡ್ ಕಾಣಿಸ್ತಾ ಇದೆ ಅನ್ಕೊಂತೀನಿ ನಾನು. ತುಮಕೂರು ಇವಾಗ ತಿಪಟೂರು ಡಿಪೋ, ಹಾಸನ ಬಾಡಿ ಬಿಲ್ಡ್ ಗಾಡಿ ನೋಡಿ ಇದು, ಬಿ ಎಸ್ ತ್ರೀ ಗಾಡಿ, ಬೆಂಗಳೂರು ಹುಳಿಯಾರು. ಇದು ಹೊಸದುರ್ಗ ಬೆಂಗಳೂರು ಗಾಡಿ ಹೋಗ್ತಾ ಇದೆ ಆಲ್ರೆಡಿ. ಫ್ರೆಂಡ್ಸ್ ನೋಡಿ, ಜಸ್ಟ್ ಈಗ ಬಂದಿರೋದು ನಿಗದಿತ ನಿಲುಗಡೆ ಅಂದರೆ ಲಿಮಿಟೆಡ್ ಸ್ಟಾಪ್, ಹಿರಿಯೂರು ಮೈಸೂರು ಗಾಡಿ, ಮೈಸೂರು ಗ್ರಾಮಾಂತರ ವಿಭಾಗ ಫಸ್ಟ್ ಡಿಪೋ ನೋಡಿ ಇದು ಒಂದನೇ ಘಟಕ. ಹಿರಿಯೂರು, ಹುಳಿಯಾರು, ತುರುವೇಕೆರೆ, ನಾಗಮಂಗಲ, ಮೈಸೂರು ನೋಡಿ. ಹಿರಿಯೂರು ಮೈಸೂರು ಲಿಮಿಟೆಡ್ ಸ್ಟಾಪ್ ನೋಡಿ, ಬಿ ಎಸ್ ತ್ರೀ ಗಾಡಿ ಇದು, ಮೈಸೂರು ಗ್ರಾಮಾಂತರ ವಿಭಾಗ, ಮೈಸೂರು ಫಸ್ಟ್ ಡಿಪೋ. ಫ್ರೆಂಡ್ಸ್ ನೋಡಿ, ಹುಳಿಯಾರ ಪಂಚನಹಳ್ಳಿ ಅಂತೇಳಿ ಅರಸೀಕೆರೆ ಡಿಪೋಯಿಂದ ಆಪರೇಟ್ ಆಗುತ್ತೆ ನೋಡಿ ಫ್ರೆಂಡ್ಸ್ ಗಾಡಿ ಇದು. ಚಿಕ್ಕಮಗಳೂರು ವಿಭಾಗ ಅರಸೀಕೆರೆ ಡಿಪೋ ಗಾಡಿ ಇದು, ಬಿ ಎಸ್ ತ್ರೀ ಗಾಡಿ. ಹುಳಿಯಾರು ಪಂಚನಹಳ್ಳಿ ಅರಸೀಕೆರೆ ಗಾಡಿ ನೋಡಿ ಇಲ್ಲಿರೋದು ಬಂದಿರೋದು ಜಸ್ಟ್ ಹುಳಿಯಾರು ಪಂಚನಹಳ್ಳಿ ಅರಸೀಕೆರೆ, ಚಿಕ್ಕಮಗಳೂರು ವಿಭಾಗ ಅರಸೀಕೆರೆ ಡಿಪೋ. ನೋಡಿ ಇಲ್ಲಿ ಬರ್ತಾ ಇರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಉಕ್ಕಡಗಾತ್ರಿ ಹೊಸದುರ್ಗ ನೋಡಿ, ತುಮಕೂರು ಫಸ್ಟ್ ಡಿಪೋ ಗಾಡಿ ಅದು ಬಂದಿರೋದು ಇವಾಗ ಬೆಂಗಳೂರಿಂದ ಉಕ್ಕಡಗಾತ್ರಿ. ಅದಾಗಿ ಈ ಕಡೆ ಬಂದಿರೋ ಗಾಡಿ ಸಿರಾ ಬುಕ್ಕಪಟ್ಟಣ ಹೊಸದುರ್ಗ ಗಾಡಿ ನೋಡಿ. ಇಲ್ಲಿ ಬಂದಿರೋ ಗಾಡಿ ಪ್ರೈವೇಟ್ ಗಾಡಿ ಇದು, ಅನ್ನಪೂರ್ಣೇಶ್ವರಿ ಅಂತೇಳಿ ಶ್ರೀ ಅನ್ನಪೂರ್ಣೇಶ್ವರಿ ಪ್ರೈವೇಟ್ ಗಾಡಿ ಇದು. ಸಿರಾ ಬುಕ್ಕಪಟ್ಟಣ ಹುಳಿಯಾರು ಪಂಚನಹಳ್ಳಿ ಹೊಸದುರ್ಗ ಗಾಡಿ ಇಲ್ಲಿರೋ ಗಾಡಿ ಈಗ ಬಂದಿರೋ ಜಸ್ಟ್ ಗಾಡಿ ಬಂದಿರೋದು ಪ್ರೈವೇಟ್ ಗಾಡಿ ಇದು. ಇಲ್ಲಿ ಪ್ರೈವೇಟ್ ಗೌರ್ಮೆಂಟ್ ಅಂತ ಸಪ್ರೇಟ್ ಇಲ್ಲ ಫ್ರೆಂಡ್ಸ್, ಇವಾಗಲೇ ಹೇಳ್ತಾ ಇದ್ದಾನೆ. ಇದು ಬಂದ್ಬಿಟ್ಟು ಪಟ್ಟಣ ಪಂಚಾಯತಿ ಬಸ್ ನಿಲ್ದಾಣ ಇದು. ಈ ಬಸ್ ನಿಲ್ದಾಣದಿಂದ ಆಪರೇಟ್ ಆಗೋ ಗಾಡಿಗಳು ಇವೆಲ್ಲ. ಇಲ್ಲಿ ಪ್ರೈವೇಟನ್ನು ಇಲ್ಲೇ ಬರ್ತವೆ, ಗೌರ್ಮೆಂಟನ್ನು ಅಷ್ಟು ಗಾಡಿ ಇಲ್ಲೇ ಬರ್ತವೆ ಎಲ್ಲ. ಸಿರಾ ಹೊಸದುರ್ಗ ಇದು. ಈ ಹೊಸದುರ್ಗ ಬೆಂಗಳೂರು ಗಾಡಿ ಬಂದಿದೆ ಈಗ. ಎರಡು ಬೋರ್ಡ್ ಇದೆ ಫ್ರೆಂಡ್ಸ್ ಅಲ್ಲಿ, ಒಂದು ಹೊಸದುರ್ಗ ಬೆಂಗಳೂರು ಅಂತ ಇದೆ, ಇನ್ನೊಂದು ಉಕ್ಕಡಗಾತ್ರಿ ಅಂತ ಹೇಳಿದೆ. ಉಕ್ಕಡಗಾತ್ರಿ ಬೆಂಗಳೂರು ಹೊಸದುರ್ಗ ದಾವಣಗೆರೆ ಉಕ್ಕಡಗಾತ್ರಿ ಅಲ್ಲಿ ಬಂದಿರೋ ಗಾಡಿ ಜಸ್ಟ್ ಇವಾಗ.
ಇದು ಮೈಸೂರು, ಅದು ಉಕ್ಕಡಗಾತ್ರಿ, ಬೆಂಗಳೂರು ಹೊಸ ತುಮಕೂರು ವಿಭಾಗ, ತುಮಕೂರು ಫಸ್ಟ್ ಡಿಪೋ ನೋಡಿ ಫ್ರೆಂಡ್ಸ್ ಗಾಡಿದು. ಬೆಂಗಳೂರು ಉಕ್ಕಡಗಾತ್ರಿ ವಯಾ ಹೊಸದುರ್ಗ, ದಾವಣಗೆರೆ, ನೆಲಮಂಗಲ ಅಂತ ಬೇರೆ ಇದೆ ನೋಡಿ ಇಲ್ಲಿ ಕಾಣ ಕೆಳಗೆ ಬರ್ದಿರೋದು ಬೆಂಗಳೂರು ಉಕ್ಕಡಗಾತ್ರಿ. ಫ್ರೆಂಡ್ಸ್ ನೋಡಿ, ಮೈಸೂರು ಗಾಡಿ ಹೋಗ್ತಾ ಇದೆ ಇವಾಗ. ಹಿರಿಯೂರು ಮೈಸೂರು ಗಾಡಿ ವಯಾ ಹುಳಿಯಾರು, ತುರುವೇಕೆರೆ, ನಾಗಮಂಗಲ. ಮೈಸೂರು ಫಸ್ಟ್ ಡಿಪೋ ನೋಡಿ ಹೋಗ್ತಾ ಇರೋದು ಗಾಡಿ. ಫ್ರೆಂಡ್ಸ್ ನೋಡಿ, ಇಲ್ಲೊಂದು ಗ್ರಾಮಾಂತರ ಸಾರಿಗೆ ಬಂದಿರೋದು ತುಮಕೂರು ಬೇಗ ತಿಪಟೂರು ಡಿಪೋ, ತಿಪಟೂರು ಹುಳಿಯಾರ ಗಾಡಿ ನೋಡಿ ಇವಾಗ ಎರಡು ಮೂವತ್ತು ಟೈಮು, ಈ ಟೈಮಲ್ಲಿ ಬಂದಿರೋ ಗಾಡಿ ಇದು. ತುಮಕೂರು ಹುಳಿ ಸಾರಿ ತಿಪಟೂರು ಹುಳಿಯಾರ ಗಾಡಿ ಈಗ ಬಂದಿರೋ ಗಾಡಿ, ಬಿ ಎಸ್ ತ್ರೀ ಗಾಡಿ ನೋಡಿ ಗ್ರಾಮಾಂತರ ಸಾರಿಗೆ. ಆಲ್ಮೋಸ್ಟು ಇವೇ ಫ್ರೆಂಡ್ಸ್ ಗಾಡಿ ಬರೋದಿಲ್ಲ ಅಂದರೆ ಒಂದು ಎರಡು ಮೂರು ಗಾಡಿ, ಒಂದು ಮೈಸೂರು, ಇನ್ನೊಂದು ನಂಜನಗೂಡು, ಒಂದು ಉಕ್ಕಡಗಾತ್ರಿ, ಬೆಂಗಳೂರು, ಈ ಥರ ಇವೇ ನಾಲ್ಕು ಗಾಡಿ, ಒಂದು ಲಾಂಗ್ ರೂಟ್ ಗಾಡಿ ಇಲ್ಲಿ. ಇದು ಎಲ್ಲ ಗಾಡಿನ ಗ್ರಾಮಾಂತರ ಸಾರಿಗೆ ನೋಡಿ ಬರ್ತದೆಲ್ಲ. ಫ್ರೆಂಡ್ಸ್ ನೋಡಿ, ಜಸ್ಟ್ ಒಂದು ಮತ್ತೊಂದು ಗಾಡಿ ಬಂದಿದೆ ಇವಾಗ, ಬೆಂಗಳೂರು ಹೊಸದುರ್ಗ ಗಾಡಿ ನೋಡಿ ಇದು. ತಿಪಟೂರು ಡಿಪೋ ಒಂದು ಆಪಡತ್ತ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ ನೋಡಿ, ಎಮ್ ಎಕ್ಸ್ ಬಾಡಿ ಬಿಲ್ಡ್ ಗಾಡಿ, ಟಾಟಾ ಗಾಡಿ, Bengaluru Hosadurga, Bengaluru K B cross Huliyar Hosadurga ನೋಡಿ ಬಂದಿರೋ ಗಾಡಿ. ತುಮಕೂರು ವಿಭಾಗ ತಿಪಟೂರು ಡಿಪೋ. ಅಲ್ಲಿ ಈ ಕಡೆ ಕಾಣಿಸ್ತಾ ಇರೋದು ಪ್ರೈವೇಟ್ ಗಾಡಿ ಇದು, ಹಿರಿಯೂರು ಹುಳಿಯಾರ ಗಾಡಿ ಅದು. ಆ ಕಡೆದು, ಆ ಕಡೆ ಅಲ್ಲಿ ಏನು ಕಾಣಿಸ್ತಾ ಇಲ್ಲ ಬ್ಲಾಕ್ ಗಾಡಿ, ಅದು ಬಂದ್ಬಿಟ್ಟು ಚಿತ್ರದುರ್ಗ ಗಾಡಿ ನೋಡಿ. ಸದ್ಯ ಬಂದಿರೋದು ಎರಡು ಮೂರು ಗಾಡಿ ಬರೋಷ್ಟು. ತುಂಬ ಮ ಹೆವಿ ರಶ್ ಮಾತ್ರ ಹೆವಿ ಇರುತ್ತೆ ಕ್ರಸ್ ಅಲ್ಲಿ. ಆದರೆ ಗಾಡಿಗಳು ಮಾತ್ರ ಆಗೊಂದು ಈಗೊಂದು ಗಾಡಿ ಮಾತ್ರ ಬರ್ತವೆ. ಜನ ಮಾತ್ರ ಅಲ್ಲಿ ನೋಡಿ ಯಾವ ಥರ ಬಸ್ಸು ಹತ್ತೋದಕ್ಕೆ ಹೊಸದುರ್ಗ ಕಡೆ ಹೋಗೋ ಜನ ಎಷ್ಟೊಂದು ಸೀಟಿಗೋಸ್ಕರ ಬಡ್ದಾಡ್ತಾ ಇದ್ದಾರೆ ನೋಡಿ, ಕಿಟಕಿಯಲ್ಲೆಲ್ಲ ಏರ್ತಾ ಇದ್ದಾರೆ. ಅಷ್ಟೊಂದು ಗಾಡಿ ಗಾಡಿಗಳು ಮಾತ್ರ ತುಂಬ ಕಮ್ಮಿ. ಇದು ಒಂದು ತಾಲೂಕು ಪ್ಲೇಸ್ ನೋಡಿದ್ರೆ, ಆದರೂ ಗಾಡಿಗಳು ಮಾತ್ರ ಇಲ್ಲ.